ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 35ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಆದಿ, ನಾಳೆ ಪೂಜೆಗೆ ಒಂದಿಷ್ಟು ಸಾಮಾನು ತರಬೇಕು, ಮತ್ತು ನಿನ್ನ ಅತ್ತೆ ಮನೆಯವ್ರಿಗೆ ಕೊಡೋದಕ್ಕೆ ಒಂದಿಷ್ಟು ಸೀರೆ ಪಂಚೆ ಎಲ್ಲ ತರಬೇಕು. ಇನ್ನು ಎರಡೇ ದಿನ ಇರೋದು. ನಮ್ಮ ಕಡೆಯಿಂದ ಅದಿತಿಗೆ ಒಂದೆರಡಾದರೂ ಸೀರೆ ಒಡವೆ ತರಬೇಕು ಎಂದರು ಸೌಭಾಗ್ಯಮ್ಮ. ತಮ್ಮ ಮಗಳ ಮದುವೆಯ ಭವಿಷ್ಯ ತೂಗುಯ್ಯಾಲೆಯಲ್ಲಿ ಇದ್ದರೂ ಮಗನ ಮದುವೆ ಸಂಭ್ರಮ ಚೂರೂ ಮುಕ್ಕಾಗಬಾರದು ಎಂಬುದು ಅವರ ಆಶಯ. ಸರಿ ಅಮ್ಮ, ಹೋಗಿ ತರೋಣ ಎಂದ ಆದಿತ್ಯ. ನಾವು ಹೋಗೋದು ಬೇಡ ಕಣೋ, ನಿಂದಿನ್ನೂ ಹಸಿ ಮೈ, ಹಾಗಾಗಿ ಹೊರಗಡೆ ಎಲ್ಲ ತಿರುಗಾಡೋದು ಬೇಡ. ಆ ರಾಮಾಚಾರಿನ ಮನೆಗೆ ಬರೋಕೆ ಹೇಳು, ಏನೇನು ಒಡವೆ ಹಾಕಬೇಕು ಅಂತ ಇದೆಯೋ ಅದನ್ನು ತರೋಕೆ ಹೇಳು. ಹಾಗೆ ಆ ಪ್ರವೀಣ್ ಟೆಕ್ಸ್ಟೈಲ್ಸ್ನವ್ರಿಗೆ ಒಂದಿಷ್ಟು ರೇಷ್ಮೆ ಸೀರೆನ, ಒಂದಿಷ್ಟು ಫ್ಯಾನ್ಸಿ ಸೀರೆಗಳನ್ನ ತರೋಕೆ ಹೇಳು ಎಂದರು. ಸರಿ ಅಮ್ಮ, ಫೋನ್ ಮಾಡಿಕೊಡ್ತೀನಿ, ಏನೇನು ತರಬೇಕು ಅಂತ ನೀನೇ ಹೇಳು ಎಂದನು ಆದಿತ್ಯ. ಸಂಭ್ರಮದಿಂದ ಅದಿತಿಯನ್ನು ಕೂರಿಸಿಕೊಂಡು ಅವಳಿಗೆ ಒಪ್ಪುವ ಬಣ್ಣವನ್ನು ಹಿಡಿದು ನೋಡಿ 3 ರೇಷ್ಮೆ ಸೀರೆ, 5 ಫ್ಯಾನ್ಸಿ ಸೀರೆ, ಮತ್ತೆರಡು ಮಾಮೂಲಿ ಸೀರೆಗಳನ್ನು ಆರಿಸಿದರು. ಆಚಾರಿ, ನಮ್ಮ ಅದಿತಿಗೆ ಎರಡೆಳೆ ಮಾಂಗಲ್ಯದ ಸರ ಮತ್ತು ಒಂದು ಕೆಂಪು ಕಲ್ಲಿನ ನೆಕ್ಲೆಸ್ ತಂದುಬಿಡಪ್ಪ ಎಂದವರು ಫೋನಿನಲ್ಲಿ ಅವನು ಕಳಿಸಿದ ಡಿಸೈನ್ಗಳಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಲು ಹೇಳಿದರು ಅದಿತಿಗೆ. ಸೌಭಾಗ್ಯಮ್ಮ ತಮ್ಮ ಮನಸ್ಸಿನಲ್ಲಿ ನೋವಿದ್ದರೂ ಒಂದು ಚೂರೂ ಹೊರಗೆ ಕಾಣದಂತೆ ಓಡಾಡುತ್ತಾ ಇದ್ದಿದ್ದು ಕಂಡು ಅವರ ಮೇಲಿನ ಗೌರವ ಇನ್ನೂ ಹೆಚ್ಚಾಗಿತ್ತು ಅದಿತಿಯ ಮನದಲ್ಲಿ. ಕೆರೆ ದಂಡೆಯ ಮೇಲೆ ಮಂಡಿಯಲ್ಲಿ ಮುಖ ಹುದುಗಿಸಿ ಅಳುತ್ತಿದ್ದ ಆದ್ಯಾಳ ಪಕ್ಕದಲ್ಲಿ ಕುಳಿತು, ಅಪ್ಪಂಗೆ ಇಷ್ಟೆಲ್ಲ ನೋವು ಕೊಡೋ ಅಗತ್ಯ ಇತ್ತ ಮಗಳೇ? ಅಲ್ಲಿ ಅವನಿಗೂ ನೋವು ಕೊಟ್ಟು ಇಲ್ಲಿ ನೀನು ನೊಂದ್ಕೊಳ್ಳೋದು ಯಾವ ಹಣೆ ಬರ ಹೇಳು ಎಂದರು ಮಂಜಣ್ಣ. ಬೇಕಿತ್ತು ಚಿಕ್ಕಪ್ಪ, ಹಿಂಗಾಗಬೇಕಾಗಿತ್ತು. ಇಲ್ಲಾಂದರೆ ಅಪ್ಪ ಅಮ್ಮ ನನ್ನನ್ನು ಹೋಗೋದಕ್ಕೆ ಬಿಡಲ್ಲ. ಅಕ್ಕ ನನ್ನ ಕಡೆ ನೋಡಿದಾಗೆಲ್ಲ ನಗೋ ನಾಟಕ ಮಾಡೋಕೆ ನನಗೂ ಆಗಲ್ಲ. ನನ್ನ ಮುಖದಲ್ಲಿ ನೋವು ಕಂಡ್ರೆ ಅದಿತಿ ಸುಖವಾಗಿರಲ್ಲ. ನಾನು ಇಲ್ಲಿಂದ ಹೊರಟು ಹೋಗೋದೊಂದೇ ಇದಕ್ಕಿರೋ ಪರಿಹಾರ ಎಂದಳು ಅಳುತ್ತಾ. ನಿನ್ನ ಚಿಂದಂಥ ಮನಸ್ಸಿಗೆ ಖಂಡಿತ ಮೋಸ ಆಗಬಾರ್ದು ಆದ್ಯ, ದೇವರು ನಿನಗೆ ಒಳ್ಳೆಯ ಜೀವನ ಕೊಟ್ಟೇ ಕೊಡ್ತಾನೆ ಎಂದುಕೊಂಡರು ಮನದಲ್ಲಿ. ಆದಿ, ನಿನ್ನ ಸೋದರ ಮಾವನ ಮನೆಯವರಿಗೆಲ್ಲ ಫೋನ್ ಮಾಡಿ ನಾಳೆ ಬರೋದಕ್ಕೆ ಹೇಳಿದ್ದೀನಿ. ಇನ್ನು ನಮ್ಮ ಕಡೆ ಕೆಲವು ನೆಂಟರಿಗೆ ಫೋನ್ ಮಾಡಬೇಕು. ಒಂದು 100ರಿಂದ 120 ಜನ ಆಗ್ತಾರೆ. ನಿನ್ನ ಸ್ನೇಹಿತರಿಗೆ ಯಾರಿಗಾರು ಹೇಳೋಂಗಿದ್ರೆ ಹೇಳಿಬಿಡು, ಕಾಲೇಜ್ನವ್ರಿಗೂ ಹೇಳು ಎಂದವರ ಮಾತಿಗೆ, ಅಮ್ಮ ಎಲ್ರಿಗೂ ಹೇಳ್ತಾ ಇದ್ದೀರಾ, ಪಾಪ ಅನನ್ಯ ಯಾರ ಹೆಸರಿಗೋಸ್ಕರ ಕಾಯ್ತಾ ಇದ್ದಾಳೋ ಅವ್ರ ಹೆಸ್ರನ್ನ ಹೇಳ್ತಾನೆ ಇಲ್ವಲ್ಲ ನೀವು. ಶ್ರವಂತ್ ಅವ್ರ ಮನೆಯವರಿಗೆ ನೀವು ಫೋನ್ ಮಾಡಿ, ಶ್ರವಂತ್ ಅವ್ರಿಗೆ ನಾನೇ ಕಾಲ್ ಮಾಡ್ತೀನಿ ಎಂದನೋ ಆದಿತ್ಯ. ಬೇಡ ಆದಿ, ಅವರಿಗೆ ಈಗಲೇ ಹೇಳೋದು ಬೇಡ, ಇದೆಲ್ಲ ಗಡಿಬಿಡಿ ಮುಗೀಲಿ, ನಾನೇ ಒಂದಿನ ಹೋಗಿ ಮಾತಾಡ್ಕೊಂಡು ಬರ್ತೀನಿ ಎಂದಳು ಸೌಭಾಗ್ಯಮ್ಮ ಗಾಬರಿಯಿಂದ.
ಅಯ್ಯೋ ಅಮ್ಮ, ಮುಂದೆ ಬೀಗರಾಗೋರವರು, ಅವರಿಗೆ ಈ ವಿಷಯ ತಿಳಿಸದೆ ಹೋದರೆ ಚೆನ್ನಾಗಿರಲ್ಲ. ನಾಳೆ ನಿನ್ನ ಅಣ್ಣನ ಮದುವೆ ಊಟ ನಾವು ಮಿಸ್ ಮಾಡ್ಕೊಂಡ್ವಿ ಅಂತ ಶ್ರವಂತ್ ನಮ್ಮ ಅನುನ ಗೋಳು ಹೊಯ್ಕೊಂಡ್ರೆ ಎಂದಾಗ ತನ್ನ ಕಣ್ಣೀರನ್ನು ಮುಚ್ಚಿಡಲು ಅನು ಅಲ್ಲಿಂದ ಎದ್ದು ಹೋದಳು. ಅರೆ, ಎಷ್ಟು ನಾಚ್ಕೋತಾಳೆ ನೋಡು ಎಂದು ನಕ್ಕಾಗ ಸೌಭಾಗ್ಯಮ್ಮ ಅವರು ಬಲವಂತದ ನಗೆ ನಕ್ಕರು. ಅವರಿಗೆ ನಾನೇ ಹೇಳ್ತೀನಿ ಆದಿ, ಮದುಮಗ ನೀನು ಫೋನ್ ಮಾಡೋದು ಚೆನ್ನಾಗಿರಲ್ಲ ಎಂದು ಮುಂದೆ ಆ ವಿಷಯ ಬೆಳೆಯದಂತೆ ತಡೆದರು. ವರು, ನಮ್ಮಿಂದ ಏನೋ ತಪ್ಪಾಗಿದೆ ಕಣೆ, ನಿಧಾನವಾಗಿ ನುಡಿದರು ಶ್ರೀಕಾಂತ. ಯಾಕೆ ಶ್ರೀ ಹಾಗಂತೀರಾ? ಆಗ್ತಾ ಇದ್ದ ತಪ್ಪು ತಪ್ಪಿದೆ, ಅದಿತಿನ ಯೋಗ್ಯವಾದ ವರದ ಕೈಲಿ ಇಟ್ಟಾಗಿದೆ, ಸಂಪೃಕ್ತ ಭಾವದಲ್ಲಿ ಹೇಳಿದರು ವಾರಿಜ. ನಾನು ಹೇಳ್ತಾ ಇರೋದು ಅದಿತಿ ವಿಷಯ ಅಲ್ಲ, ಆದ್ಯ ವಿಷಯ ಎಂದರು ಶ್ರೀಕಾಂತ್ ಚಿಂತೆ ತುಂಬಿದ ದನಿಯಲ್ಲಿ. ಆದ್ಯ ವಿಷಯನಾ? ಅವಳ ವಿಷಯ ಏನಿದೆ ಯೋಚನೆ ಮಾಡೋಕೆ? ನಿರಾತಂಕದಲ್ಲಿ ನುಡಿದರು ವಾರಿಜ. ಇದೇ ಈ ನಿರ್ಲಕ್ಷ್ಯನೇ ನಮ್ಮಿಂದ ಆಗಿರೋ ತಪ್ಪು ಅನಿಸುತ್ತೆ. ಇವತ್ತು ಅವಳು ಹೇಳಿದಾಗಲೇ ನನಗೂ ಅನಿಸಿದ್ದು. ಶ್ರೀಕಾಂತ್ ಹೇಳಿದಾಗ, ಆದ್ಯ ಹೇಳಿದ್ಲಾ? ಸರ್ ಹೋಯ್ತು, ಅವಳ ಮಾತನ್ನೆಲ್ಲ ಸೀರಿಯಸ್ ಆಗಿ ತಗೊಳ್ತೀರಲ್ಲ ನೀವು. ಮತ್ತದೇ ಧೋರಣೆ ವಾರಿಜಾಳದ್ದು. ವರು, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀನು ಅದನ್ನು ಹಗುರವಾಗಿ ತಗೊಳ್ತಾ ಇದೀಯ. ಆದ್ಯ ಇವತ್ತು ನನ್ನ ಜೊತೆ ಮಾತಾಡಿದ ರೀತಿ ನಂಗೊಂದು ಪಾಠ ಆದಂಗಾಯಿತು. ನಾವು ತಪ್ಪು ಮಾಡ್ತಾ ಇದ್ದೀವೇನೋ ಅನ್ನಿಸ್ತು ಎಂದರು ನೋವಿನಿಂದ. ಅಷ್ಟು ಹೇಳಿದರೂ ವಾರಿಜ ಅವರ ಮಾತನ್ನು ಒಪ್ಪಲು ಸಿದ್ಧರಿರಲಿಲ್ಲ. ಆದ್ಯ ಜವಾಬ್ದಾರಿ ಇಲ್ಲದ ಪುಟ್ಟ ಹುಡುಗಿ ಎಂಬುದೇ ಅವರ ಭಾವನೆ. ಆ ಹುಡುಗಿ ಮಾತಿಗೆ ಯಾಕಿಷ್ಟು ತಲೆ ಕೆಡಿಸ್ಕೊಳ್ತಾ ಇದ್ದಾರೋ ಏನೋ. ನಾಳೆ ದೆಹಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರೋ ಹುಡುಗಿ ಇನ್ನು ಸ್ವಲ್ಪ ಹೊತ್ತಿಗೆ ಅಕ್ಕನ ಮನೆ ಫಂಕ್ಷನ್ಗೆ ಯಾವ ಸೀರೆ ಉಡ್ಲಿ ಅಂತ ಕುಣ್ದಾಡ್ಕೊಂಡು ನೆಗೆದಾಡ್ಕೊಂಡು ಬರ್ತಾಳೆ. ಅವಳ ಮಾತನ್ನೆಲ್ಲ ಸೀರಿಯಸ್ ಆಗಿ ತೊಗೊಂಡು ಯೋಚನೆ ಮಾಡ್ತಾ ಕೂತ್ರೆ ಒಂದೇ ದಿನದಲ್ಲಿ ಕೂದಲೆಲ್ಲ ಬೆಳ್ಳಗಾಗಿ ಹೋಗುತ್ತೆ ಅಷ್ಟೇ ಎಂದುಕೊಂಡಳು ಮನದಲ್ಲಿ. ಆದ್ಯ ತನ್ನ ತಂದೆ ತಾಯಿಯರನ್ನು ಹುಡುಕಿಕೊಂಡು ಬಂದಳು. ತಂದೆ ಮುಖದಲ್ಲಿ ಚಿಂತೆಯ ಗೆರೆಯನ್ನು ಕಂಡ ಆದ್ಯಾಳ ಮನ ಒದ್ದಾಡಿತು. ಸಾರಿ ಅಪ್ಪ ಎಂದು ಮನಸ್ಸಿನಲ್ಲೇ ಅಪ್ಪನ ಕ್ಷಮೆ ಕೇಳಿದವಳು ಅಪ್ಪ ಅಮ್ಮನ ಮುಂದೆ ಬಂದು ನಿಂತಿದ್ದಳು. ಏನೇ ಆದ್ಯಾ, ನಾಳೆ ಊರಿಗೆ ಹೋಗ್ತೀನಿ ಅಂದಿಯಂತೆ? ಮುಸಿ ಮುಸಿ ನಗುತ್ತಲೇ ಕೇಳಿದಳು ವಾರಿಜ. ಹೌದಮ್ಮ, ನಾಳೆ ನಾನು ಊರಿಗೆ ಹೊರಡ್ತೀನಿ, ದೃಢ ಸ್ವರದಿಂದ ನುಡಿದಳು ಆದ್ಯ. ಹೌದಾ, ನಿಜವಾಗ್ಲೂ ಊರಿಗೆ ಹೋಗ್ತೀಯಾ? ಅಕ್ಕನ ಮನೆ ಫಂಕ್ಷನ್ ಬಿಟ್ಬಿಟ್ಟು ಊರಿಗೆ ಹೋಗ್ಬಿಡ್ತೀಯಾ? ಹಾಸ್ಯ ಮಾಡುವಂತೆ ಕೇಳಿದಳು ವಾರಿಜ. ಅಕ್ಕನ ಮನೆ ಫಂಕ್ಷನ್ನು, ಭಾವನ ಮನೆ ಫಂಕ್ಷನ್ನು ಅಂತ ನೋಡ್ತಾ ಕೂತ್ಕೊಂಡ್ರೆ ಹೇಗಮ್ಮ? ನನ್ನ ಭವಿಷ್ಯದ ಬಗ್ಗೆನೂ ಯೋಚನೆ ಮಾಡಬೇಕಲ್ಲ, ಭಾವರಹಿತಳಾಗಿ ನುಡಿದಳು ಆದ್ಯ. ಅವಳ ದನಿಯಲ್ಲಿನ ಶುಷ್ಕತೆ ವಾರಿಜಾಳನ್ನು ತಟ್ಟಿತು. ಯಾಕೆ ಆದ್ಯ ಹಿಂಗೆ ಮಾತಾಡ್ತಾ ಇದೀಯಾ? ನಿನ್ನ ದನಿಲಿ ಇಷ್ಟೊಂದು ಬೇಜಾರು ಯಾಕೆ? ಒಂಚೂರು ಆತಂಕದಿಂದಲೇ ಕೇಳಿದಳು. ಮತ್ತೆ ನಿಮ್ಮಿಬ್ಬರಿಗೂ ಅಕ್ಕನ ಬಗ್ಗೆ ಯೋಚನೆ ಹೊರತು ನನ್ನ ಬಗ್ಗೆ ಯೋಚನೆನೇ ಇಲ್ಲ. ನಾಳೆ ನಾನು ಊರಿಗೆ ಹೋಗದೆ ಹೋದರೆ ನನ್ನ ಕನಸೆಲ್ಲ ಹಾಳಾಗಿ ಹೋಗುತ್ತೆ. ನನಗೆ ಎಷ್ಟೊಂದು ಆಸೆ ಇದೆ ಈ ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಮಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ.
ಹೋದ ವರ್ಷ ಸೆಲೆಕ್ಟ್ ಆಗಿರಲಿಲ್ಲ, ಈ ವರ್ಷ ಆಗಿದೆ. ಅದರ ಪ್ರಯೋಜನ ಪಡ್ಕೊಳ್ಳೋಣ ಅಂದರೆ ನೀವು ಒಪ್ತಾನೇ ಇಲ್ಲ. ಕಾರಣ ಅಕ್ಕನ ಮನೆ ಫಂಕ್ಷನ್. ಮೊದಲಿಂದನೂ ಹೀಗೆ ಆಗೋಯ್ತು. ಬರೀ ಅಕ್ಕನ ಬಗ್ಗೆನೇ ಯೋಚನೆ ನಿಮಗೆ. ನಾನು ಯಾವಾಗಲೂ ನೆಗ್ಲೆಕ್ಟೆಡ್, ದನಿಯಲ್ಲಿ ಆದಷ್ಟು ಕಹಿ ಬರಿಸಿಯೇ ಹೇಳಿದಳು ಆದ್ಯ. ಶ್ರೀಕಾಂತ್ ವಾರಿಜ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಆದ್ಯ ಮಾಡಿದ ಆರೋಪ ಕೇಳಿ ಇಬ್ಬರೂ ಕ್ಷಣಕಾಲ ವಿದ್ಯುತ್ ಶಾಕ್ ಹೊಡೆಸಿಕೊಂಡವರಂತೆ ನಿಂತರು. ಮೊದಲು ಎಚ್ಚೆತ್ತಿದ್ದು ವಾರಿಜ ಅವರೇ. ಏನು ಮಾತು ಅಂತ ಆಡ್ತಾ ಇದೀಯಾ ಆದ್ಯ? ಆಡೋ ಮಾತಿನ ಮೇಲೆ ನಿಗಾ ಇರಲಿ. ನಿಮ್ಮಿಬ್ಬರ ಮಧ್ಯ ಯಾವತ್ತು ಭೇದ ಭಾವ ಮಾಡಿದ್ದೀವಿ ನಾವು? ಇಷ್ಟು ವರ್ಷ ಇಲ್ಲದೆ ಇರೋ ಈ ಯೋಚನೆ ಇವತ್ತು ಯಾಕೆ ಬಂತು ನಿನ್ನ ಮನಸ್ಸಲ್ಲಿ? ತುಸು ಕೋಪದಲ್ಲೇ ಕೇಳಿದರು. ಯೋಚನೆ ಇವತ್ತು ಬಂದಿರೋದಲ್ಲ, ಯಾವತ್ತಿಂದಾನೂ ಇತ್ತು. ಬಾಯಲ್ಲಿ ಮಾತಾಗಿ ಬಂದಿದ್ದು ಇವತ್ತು ಅಷ್ಟೆ, ಕಠಿಣ ಸ್ವರದಲ್ಲಿ ನುಡಿದಳು ಆದ್ಯ. ಆದ್ಯ, ಬೇಸರ ದುಃಖ ಕೂಡಿದ ಧ್ವನಿಯಿಂದ ಕರೆದಳು ಅದಿತಿ. ಅಕ್ಕನನ್ನು ಅಲ್ಲಿ ಕಂಡು ಬೆಚ್ಚಿದಳು ಆದ್ಯ. ತನ್ನ ಮಾತಿನಿಂದ ಅಕ್ಕನಿಗೆ ಎಷ್ಟು ಬೇಸರವಾಗಿದೆ ಎಂಬುದನ್ನು ಬಲ್ಲಳು ಅವಳು. ಅಕ್ಕನ ಮುಖದ ಮೇಲೆ ಹನಿಯಷ್ಟು ಬೇಸರದ ಛಾಯೆ ಕಂಡರೂ ಒದ್ದಾಡಿ ಹೋಗುತ್ತಾಳೆ ಆದ್ಯ. ಈಗಲೂ ಅವಳ ಮನ ಅಳುತ್ತಿತ್ತು. ಅದಿತಿಯನ್ನು ಕಂಡವಳೆ ಎಲ್ಲ ಮರೆತು ಓಡಿ ಹೋಗಿ ಅವಳ ತೋಳು ಸೇರಿದಳು. ಅದಿತಿ ಅವಳ ನೆತ್ತಿಯನ್ನು ಚುಂಬಿಸಿ, ನೀನು ಹೇಳಿದ ನಿಜ ಆದ್ಯ, ನಿಂಗೆ ಸೇರಬೇಕಾಗಿದ್ದೆಲ್ಲನೂ ನಾನು ಕಸ್ಕೊಂಡ್ಬಿಟ್ಟಿದ್ದೀನಿ, ಕ್ಷಮಿಸ್ಬಿಡು ಪುಟಿ. ಕೆಲವೊಂದು ನನ್ನ ಕೈ ಮೀರಿ ಹೋಗ್ಬಿಡ್ತು, ಮತ್ತು ಕೆಲವೊಂದು ನನಗೆ ಗೊತ್ತಾಗದೆ ಆಗೋಯ್ತು. ಆದರೆ ತಿಳಿದು ತಿಳಿದು ತೊಗೊಂಡಿರೋದನ್ನು ಖಂಡಿತ ವಾಪಸ್ ಕೊಡ್ತೀನಿ ಎಂದಳು. ಅಕ್ಕ ಸಾರಿ ಕಣೆ, ನಾನು ಏನೋ ಹೇಳೋಕ್ಕೆ ಹೋದೆ ಮತ್ತಿನ್ನೇನೋ ಆಗೋಯ್ತು. ನೀನು ತಪ್ಪು ತಿಳ್ಕೊತಾ ಇದೀಯ ಕಣೆ. ನೀನು ನಂದು ಯಾವುದನ್ನು ಕಸ್ಕೊಂಡಿಲ್ಲ, ನಿಂಗೆ ಸೇರಬೇಕಾಗಿರೋದು ನಿಂಗೆ ಸೇರಿದೆ ಅಷ್ಟೇ. ನಂಗೆ ಕ್ಷಮಿಸ್ಬಿಡಕ್ಕ ಪ್ಲೀಸ್, ನೀನು ಏನೇನೋ ಯೋಚನೆ ಮಾಡಬೇಡ ಎನ್ನುತ್ತಾ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಆದ್ಯ. ಥೋ, ಎಲ್ಲ ಹಾಳು ಮಾಡಿಬಿಟ್ಟಿಯಲೇ ಎನ್ನುತ್ತಾ ಬಂದ ಸುಹಾಸ್. ಎಲ್ಲರೂ ಕಕ್ಕಾಬಿಕ್ಕಿಯಾಗಿ ಅವನನ್ನೇ ನೋಡುತ್ತಾ ನಿಂತರು. ಅತ್ತೆ ಮಾವ, I'm sorry, ಆದ್ಯಾಗೆ ಹೀಗೆಲ್ಲ ಒರಟಾಗಿ ಮಾತಾಡುವಂಥ ಐಡಿಯಾ ಕೊಟ್ಟಿದ್ದು ನಾನೇ ಎಂದು ಹೇಳಿದ. ಏನೋ ನೀನು ಐಡಿಯಾ ಕೊಟ್ಟಿಯಾ? ಯಾಕೆ, ಏನು ಹುಡುಗಾಟ ಇದು? ವಾರಿಜ ಹುಬ್ಬುಗಂಟಿಕ್ಕಿ ದನಿ ಏರಿಸಿ ನುಡಿದರು. ಅದು ಅತ್ತೆ, ಅವಳ ಫ್ರೆಂಡ್ ಫೋನ್ ಮಾಡಿದಾಗ ನಾನು ಇವಳ ಜೊತೆಗೆ ಇದ್ದೆ. ಇವಳಿಗೆ ಶಿಕಾಗೋ ಯೂನಿವರ್ಸಿಟಿಗೆ ಹೋಗೋ ಅವಕಾಶ ಸಿಕ್ಕಿದೆ ಅಂತ ಗೊತ್ತಾಯಿತು. ಈ ಪೆದ್ದು ನಂಗಾಗಲ್ಲ, ಅಪ್ಪ ಅಮ್ಮ ಒಪ್ಪಲ್ಲ ಅಂತ ಹೇಳಿದ್ಲು. ಅವಳಿಗೆ ಅಲ್ಲಿಗೆ ಹೋಗೋಕ್ಕೆ ತುಂಬಾ ಇಷ್ಟ ಇತ್ತು. ಅದಕ್ಕೆ ಒಳ್ಳೆ ಮಾತಲ್ಲಿ ಕೇಳಿದ್ರೆ ಒಪ್ಪದೇ ಇದ್ದರೆ ಈ ಥರ ಎಮೋಷ್ನಲ್ಲಾಗಿ ಮಾತಾಡಿದ್ರೆ ಒಪ್ತಾರೆ ಅಂತ ನಾನೇ ಐಡಿಯಾ ಕೊಟ್ಟಿದ್ದು. ಈ ಗೂಬೆ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಲು, ಆದರೆ ಅದಿತಿ ಮುಂದೆ ಎಲ್ಲ ಟುಸ್ಸಾಗೋಯ್ತು ಎಂದನು.
ಸುಹಾಸನ ಮಾತು ಕೇಳಿ ವಾರಿಜಾಳಿಗೆ ಸಿಟ್ಟು ನೆತ್ತಿಗೇರಿತು. ನೋಡು, ನೀನು ಕೊಟ್ಟ ಐಡಿಯಾದಿಂದ ನಮ್ಮ ಫ್ಯಾಮಿಲಿ ಪೂರ್ತಿ ಟೆನ್ಷನಲ್ಲಿರೋ ಹಂಗಾಯ್ತು. ಎಲ್ಲ ಹೊತ್ತಲ್ಲೂ ಹುಡುಗಾಟ ಒಳ್ಳೇದಲ್ಲ ಎಂದು ಮುಖಕ್ಕೆ ಹೊಡೆದಂತ ಹೇಳಿ ಅಲ್ಲಿಂದ ಹೋದಳು. ಶ್ರೀಕಾಂತ್ ಅವರು ಸುಹಾಸನ ಕಡೆ ದೀರ್ಘವಾಗಿ ನೋಡಿ, ಆ್ಯಕ್ಟಿಂಗ್ ಚೆನ್ನಾಗಿತ್ತು ಎಂದರು. ಅದೇ ಆದ್ಯ ಮಾಡಿದ ಆ್ಯಕ್ಟಿಂಗ್ ಎಂದವರೇ ಆದ್ಯಾಳ ಕಡೆ ತಿರುಗಿ, ನಾಳೆ ರಾತ್ರಿ ಫ್ಲೈಟ್ಗೆ ಟಿಕೆಟ್ ಬುಕ್ ಮಾಡಿಸ್ತೀನಿ ಆದ್ಯ, ಬೆಳಿಗ್ಗೆ ಫಂಕ್ಷನ್ ಮುಗಿದ್ಮೇಲೆ ಊಟ ಮುಗಿಸ್ಕೊಂಡು ನೀನು ಹೊರಡು, ಈ ನಿನ್ನ ಪಾರ್ಟ್ನರ್ ನಿನ್ನ ಏರ್ಪೋರ್ಟಿಗೆ ಬಿಡ್ತಾನೆ ಎಂದರು ಸುಹಾಸನನ್ನು ತೋರಿಸುತ್ತಾ. ಆದ್ಯ ಸುಹಾಸನ ಕಡೆ ನೋಡಿ ಬೇರೆ ಯಾರಿಗೂ ತಿಳಿಯದಂತೆ ತುಟಿ ಅಲಗಿಸಿ thank you ಎಂದಳು. ಸುಹಾಸ್ ಕಣ್ಣಲ್ಲೇ ಅವನ ಧನ್ಯವಾದ ಸ್ವೀಕಾರ ಮಾಡಿದನು. ಶ್ರೀಕಾಂತ್ ಅವರಿಗೆ ಅವರ ಸನ್ನೆಯ ಮಾತುಗಳು ಸ್ವಲ್ಪ ಸ್ವಲ್ಪ ಅರ್ಥವಾಗಿತ್ತು. ಅದಿತಿಯ ಬಳಿ ಬಂದ ಸುಹಾಸ್, ಅತ್ತೆ ಮಗಳೇ, ನೀನೇನೇನೋ ದೊಡ್ಡ ದೊಡ್ಡ ಡೈಲಾಗ್ ಹೊಡಿತಾ ಇದೀಯಾ, ಸದ್ಯ ಅವಳಿಗೆ ಶಿಕಾಗೋಗೆ ಹೋಗೋ ಪರ್ಮಿಷನ್ ಸಿಕ್ತು, ಇನ್ನು ನಿಂದು ನಿಂದೆ ಅವಳ್ದು ಅವಳದೆ ಎಂದು ಹೇಳಿ ಹೋದನು. ಅವನು ಯಾವುದ್ರ ಬಗ್ಗೆ ಹೇಳಿದ್ದು? ಪರೀಕ್ಷೆಯ ದೃಷ್ಟಿಯಿಂದ ನೋಡುತ್ತಾ ಅದಿತಿ ಕೇಳಿದಳು ಆದ್ಯಾಳನ್ನು. ಯಾರಿಗೆ ಗೊತ್ತು, ಅವನ ಮಾತು ಅವನಿಗೆ ಅರ್ಥ ಆಗಬೇಕು ಅಷ್ಟೇ ಎನ್ನುತ್ತಾ, ಏಯ್ ಮಾವನ ಮಗನೇ ಎಂದು ಕೂಗುತ್ತಾ ಸುಹಾಸನ ಹಿಂದೆ ಹೋದಳು. ಅದಿತಿಯ ಬಳಿ ಬಂದ ಶ್ರೀಕಾಂತನನ್ನು ನೋಡಿ, ಅಪ್ಪ ನಿಮಗೇನಾದರೂ ಅರ್ಥ ಆಯ್ತಾ ಇವರಿಬ್ಬರು ಮಾತು ಎಂದು ಕೇಳಿದಳು. ಅವ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡಮ್ಮ, ನಾನು ನೋಡ್ಕೊಳ್ತೀನಿ ಎಂದರು ಅದಿತಿಯ ತಲೆ ನೇವರಿಸುತ್ತಾ. ಆದಿತ್ಯನ ಮನೆಯಲ್ಲಿ ಮದುವೆ ಸಂಭ್ರಮ. ಅಂಗಳದ ತುಂಬೆಲ್ಲ ಶಾಮಿಯಾನ ಹಾಕಿಸಿದ್ದರು. ಎಲ್ಲ ಕಡೆ ಹೂವಿನ ಹಸಿರಿನ ತೋರಣ. ಸಾಂಪ್ರದಾಯಿಕವಾಗಿ ಸಿಂಗರಿಸಿದ್ದ ಚಪ್ಪರಕ್ಕೆ ಭತ್ತದ ತೆನೆಯ ಸಿಂಗಾರ ನೋಡುಗರ ಮನ ಸೂರೆಕೊಳ್ಳುವಂತಿತ್ತು. ಲೀಲಾ ಗಂಡಿನ ಕಡೆಯವರಾಗಿ ಸೂರ್ಯ ಉದಯಿಸುವ ಮೊದಲೇ ಬಂದಿದ್ದರು. ಅದಿತಿಯನ್ನು ಬೇಗನೆ ಎಬ್ಬಿಸಿ ಎಣ್ಣೆ ಶಾಸ್ತ್ರಕ್ಕೆ ಕೂರಿಸಿದರು. ಬರೀ ವಧೂವರನ್ನು ಕೂರಿಸಿದ್ರೆ ಆಗಲ್ಲಮ್ಮ, ಎರಡು ಕಡೆ ಕಳಸಗಿತ್ತಿರ್ನೂ ಕೂರಿಸಿ ಎಂದರು ಹಿರಿಯರೊಬ್ಬರು. ಅದಿತಿ ಕಡೆಯಿಂದ ಕಳಸಿಗಿತ್ತಿ ಆದ್ಯ ಆದರೆ ಆದಿತ್ಯನ ಕಡೆಯಿಂದ ಅನನ್ಯ. ವಧುವರರ ಮುಖ ನಾಚಿಕೆಯಿಂದ ಬಾಗಿದ್ದರೆ ಆದ್ಯ ಅನನ್ಯ ದುಃಖದಿಂದ ತಲೆ ತಗ್ಗಿಸಿ ಕುಳಿತಿದ್ದರು. ಇದೇನಿದು, ಕಳಸ್ಗಿತ್ತೀರೆ ವಧುವಿನ ಥರ ನಾಚ್ಕೊಳ್ತಾ ಇದ್ದೀರಲ್ಲ, ನೀವಿನ್ನೂ ಭಾವಿ ವಧುಗಳು, ನೀವಿನ್ನೂ ನಾಚ್ಕೊಳಕ್ಕೆ ತುಂಬ ಟೈಮ್ ಇದೆ, ಈಗ ಸ್ವಲ್ಪ ಕತ್ತೆತ್ತಿ ಎನ್ನುತ್ತಾ ಫೋಟೋ ತೆಗೆದನು ಸುಹಾಸ್. ಬಾರದ ನಗೆಯನ್ನು ಮುಖದ ಮೇಲೆ ಎಳೆದು ತಂದು ಫೋಟೋಗೆ ಪೋಸ್ ಕೊಟ್ಟರು ಇಬ್ಬರು. ಅದಿತಿಗೆ 5 ಜನ ಮುತ್ತೈದೆಯರು ಸೇರಿ ಎಣ್ಣೆ ನೀರು ಹಾಕಿದರು. ವಾರುಣಿ ಲೀಲಾ ಇಬ್ಬರೂ ಸೇರಿ ಅವಳ ಕೂದಲು ಒಣಗಿಸಿ ಸೀರೆ ಉಡಿಸಿ ಮಿತವಾಗಿ ಅಲಂಕಾರ ಮಾಡಿ ಪೂಜೆಗೆ ಕರೆದುಕೊಂಡು ಬಂದರು. ಗಾಢ ನೇರಳೆಯ ಬಣ್ಣದ ಸೀರೆಗೆ ಬಂಗಾರದ ಅಂಚಿದ್ದು, ಒಡಲೆಲ್ಲ ಪುಟ್ಟ ಪುಟ್ಟ ಬಂಗಾರದ ಬಣ್ಣದ ಬುಟ್ಟ ಇದ್ದ ರೇಷ್ಮೆ ಸೀರೆಯಲ್ಲಿ ಅದಿತಿ ಮಹಾಲಕ್ಷ್ಮಿಯಂತೆ ಕಳೆಕಳೆಯಾಗಿ ಕಾಣುತ್ತಿದ್ದಳು. ಕೆನೆ ಬಣ್ಣದ ರೇಷ್ಮೆ ಪಂಚೆ ಶಲ್ಯದಲ್ಲಿ ಆದಿತ್ಯ ಆದಿನಾರಾಯಣಂತೆ ಕಂಗೊಳಿಸುತ್ತಿದ್ದನು. ಇಬ್ಬರ ಜೋಡಿ ನೋಡುಗರ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತಿತ್ತು. ದೊಡ್ಡವರೆಲ್ಲರಿಗೂ ನಮಸ್ಕಾರ ಮಾಡಿ ಪೂಜೆಗೆ ಕೂರಲು ಹೊರಟಿತ್ತು ಹೊಸ ಜೋಡಿ. ಅದೇ ಹೊತ್ತಿಗೆ ಮನೆ ಬಾಗಿಲಲ್ಲಿ ಬಂದು ನಿಂತವರನ್ನು ಕಂಡು ಎಲ್ಲರೂ ದಂಗು ಬಡಿದು ನಿಂತರು.
ಬಂದವರು ಯಾರಿರಬಹುದು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.